ಇಲ್ಲಿರೋ ಮಣ್ಣನ್ನೆಲ್ಲ ಅಗ್ದು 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 ನನಗಂತೂ ಸಾಕಾಗೋಯ್ತು. ಎಲ್ಲೂ ನಿಧಿನೇ ಸಿಕ್ತಿಲ್ಲ. ನಿಧಿ ಎಲ್ಲ ಮೇಲ್ಮೇಲೆ ಇರಲ್ಲ, ಫುಲ್ಲು ಆಳದಲ್ಲಿರುತ್ತೆ. ಹಂಗಾಗಿ ಒಂದ್ ಕೆಲಸ ಮಾಡ್ತೀನಿ, ಇನ್ನು ಆಳಕ್ಕೆ ಅಗಿತೀನಿ. ಖಂಡಿತ ಇವತ್ತು ನಿಧಿ ಸಿಕ್ಕೇ ಸಿಗುತ್ತೆ. ನಾನಂತೂ ಬಿಡಲ್ಲ, ಏನಾದ್ರೂ ಮಾಡಿ ನಿಧಿ ತಗೊಂಡೋಗೇ ಹೋಗ್ತೀನಿ. ಇವತ್ತು ರಾತ್ರಿಡೀ ಮಣ್ಣು ನಗದ್ರು ಪರವಾಗಿಲ್ಲ, ನಾಳೆವರೆಗೂ ಅಗಿತೀನಿ, ನಾಡಿದ್ದು ಕೂಡ ಅಗಿತಾನೇ ಇರ್ತೀನಿ. ನನಗಂತೂ ನಿಧಿ ಬೇಕು. ಎಷ್ಟು ದಿನ ಆದ್ರೂ ಪರವಾಗಿಲ್ಲ, ಆಳದವರೆಗೂ ಅಗಿತೀನಿ. ತುಂಬಾ ಆಳದವರೆಗೂ ಅಗ್ದು ಅಗ್ದು ಈ ಬೆಟ್ಟನೇ ಸಮ ಮಾಡಿದ್ರು ಪರವಾಗಿಲ್ಲ, ನಿಧಿ ಸಿಗೋವರೆಗೂ ನಾನಂತೂ ಬಿಡಲ್ಲ. ಉಫ್, ಉಫ್, ಸುಸ್ತಾಗೋಯ್ತು. ಒಂದ್ ಲೋಟ ನೀರಾದ್ರೂ ಸಿಕ್ಕಿದ್ರೆ ಆರಾಮಾಗಿ ಕುಡಿತಿದ್ದೆ. ಈ ಮಕ್ಕಳನ್ನೆಲ್ಲ ನಂಬ್ಕೊಂಬಂದು ಕೈ ಕೊಟ್ಟು ಹೋಗ್ಬಿಟ್ವು ಈ ಮಕ್ಕಳು. ಇವಾಗ ನಾನು ಏನ್ ಮಾಡ್ಲಿ? ನನ್ನ ಹತ್ರ ಬೇರೆ ಆಪ್ಷನೇ ಇಲ್ಲ. ಇಲ್ಲೇ ಇದ್ದು ನಿಧಿನ ತಗೊಂಡು ಹೋಗೋವರೆಗೂ ಮಣ್ಣನ್ ಚೆನ್ನಾಗಿ ಅಗಿಬೇಕು. ಜೈ ಮಾಕಾಳಿ, ಇಡೀ ಬೆಟ್ಟನೇ ಅಗಿಯೋ ಶಕ್ತಿ ಕೊಡು.
ಈ ಬೇಗ ಬೇಗ ನಡೀರಿ, ಕತ್ಲೆ ಆಗೋಕಾಯ್ತು. ನಾವ್ ಹೀಗೆ ಮೆಲ್ಲೆ ಮೆಲ್ಲೆ ನಡ್ಕೊಂಡು ಹೋಗ್ತಿದ್ರೆ ಇವತ್ತಿಡೀ ದಿನ ನಾವು ರೀಚ್ ಆಗಕ್ಕಾಗಲ್ಲ. ಬೇಗ ಬೇಗ ವಾಕ್ ಮಾಡಿದ್ರೆ ಮನೆಗೆ ಹೋಗ್ಬೋದು, ಅಮ್ಮಂಗೆ ಗೊತ್ತಾಗಲ್ಲ ನಾವು ಟ್ರೆಕ್ಕಿಂಗ್ ಹೋಗ್ ಬಂದಿದೀವಿ ಅಂತ. ಹ್ಞೂ ಕಣೆ, ಬೇಗ ನಡೀತಾ ಇದೀವಿ. ನನಗಂತೂ ಅಮ್ಮ ಬೈತಾರೆ ಟ್ರೆಕ್ಕಿಂಗ್ ಎಲ್ಲ ಹೋಗಿರೋದ್ ಗೊತ್ತಾದ್ರೆ. ಅದಕ್ಕೆ ಬೇಗ ರೀಚ್ ಆಗಿ ಸುಮ್ನೆ ಹೋಗಿ ಮನೇಲಿ ಕುತ್ಕೋಬೇಕು, ಆಟಾಡಕ್ ಹೋಗಿದ್ದೆ ಅಂತ ಹೇಳ್ತೀನಿ. ಲೇ ಚಿಂಕಿ, ಮಹೇಶ, ನಿಂತ್ಕೊಳ್ಳಿ ನೀವಿಬ್ರು ಒಂದ್ ನಿಮಿಷ. ಏನೇ ಚುಪ್ಪಿ? ನನಗೆ ಯಾಕೋ ನಮ್ಮ ಅಜ್ಜಿ ನೆನೆಸ್ಕೊಂಡ್ರೆ ತುಂಬಾ ಬೇಜಾರಾಗ್ತಿದೆ ಕಣ್ರು. ನಾವುಗಳೆಲ್ಲ ಟ್ರೆಕ್ಕಿಂಗ್ ಹೋಗ್ಬೇಕು ಅಂತ ನಮ್ ಜೊತೆಗೆ ಯಾರಾದ್ರೂ ಬೇಕು ದೊಡ್ಡವರು ಅಂತ ಹೇಳ್ಬಿಟ್ಟು ಅಜ್ಜಿಗೆ ಸುಳ್ಳು ಸುಳ್ಳು ಹೇಳ್ಬಿಟ್ವಿ, ನಿಧಿ ಇದೆ ಬೆಟ್ಟದಲ್ಲಿ ಆಲದ ಮರದ ಕೆಳಗಡೆ ಅಂತ. ಇವಾಗ ಅಜ್ಜಿನೂ ಕರ್ಕೊ ಬಂದು ಅಜ್ಜಿನ ಆಲದ ಮರದ ಹತ್ರ ಬಿಟ್ಟು ಬೆಟ್ಟದಲ್ಲಿ ನಾವು ಮಾತ್ರ ಮನೆಗೆ ಹೋಗ್ತಿದೀವಿ. ಎಷ್ಟು ನ್ಯಾಯ ಹೇಳಿ ಇದು? ಪಾಪ ಅಜ್ಜಿಗ್ ನಾವು ಸತ್ಯನೇ ಹೇಳಿಲ್ಲ, ಇಲ್ಲಿ ಯಾವ ನಿಧಿ ಇಲ್ಲ, ಸುಳ್ಳು ಹೇಳಿದ್ದು ನಾವು ಅಂತ ಹೇಳ್ಬೇಕು ತಾನೇ ನಾವು. ಸುಮ್ ಸುಮ್ನೆ ಅಜ್ಜಿನ ಇಲ್ಲೇ ಬಿಟ್ಟು ಹೋದ್ರೆ ರಾತ್ರಿ ಎಲ್ಲ ಅವ್ರು ಇಲ್ಲೇ ಇರ್ತಾರೆ, ವಾಪಸ್ ಮನೆಗ್ ಬರಲ್ಲ. ನಮ್ಮ ಅಜ್ಜಿಗೆ ನಿಧಿ, ಚಿನ್ನ, ದುಡ್ಡು ಅಂದ್ರೆ ಬಹಳ ಆಸೆ. ಅದ್ರಲ್ಲೂ ಫ್ರೀಯಾಗಿ ಸಿಗೋ ನಿಧಿ ದುಡ್ಡು ಅಂದ್ರೆ ಆಸೆ ಇರಲ್ವಾ ಯಾರಿಗಾದ್ರೂ? ಅದಕ್ಕೆ ನಮ್ಮ ಅಜ್ಜಿ ಎಷ್ಟು ದಿನ ಆದ್ರೂ ವಾಪಸ್ ಊರಿಗೆ ಬರಲ್ಲ. ಇಡೀ ಬೆಟ್ಟನೇ ಕಡ್ದು ಹಾಕ್ಬಿಡ್ತಾರೆ, ಅಗ್ದು ಹಾಕ್ಬಿಡ್ತಾರೆ ನಿಧಿ ಸಿಗೋವರೆಗೂ ಅಂತ ಅವ್ರು ಈ ಬೆಟ್ಟದಿಂದ ವಾಪಸ್ ಇಳಿಯೋದೇ ಇಲ್ಲ. ನಾವ್ ಅಂಥದ್ರಲ್ಲಿ ನಾವು ನಮ್ಮ ಅಜ್ಜಿಗ್ ನಿಜ ಹೇಳ್ಬೇಕು ಅಲ್ವೇನ್ರು? ಏ ಚುಪ್ಪಿ, ನಿಜ ಹೇಳಕ್ ಹೋದ್ರೆ ನಾವೆಲ್ಲ ಒದೆ ತಿಂತೀವಿ ಗೊತ್ತಾ? ಏ, ಒದೆ ತಿಂದ್ರು ಪರವಾಗಿಲ್ಲ, ನಾವು ನಿಜ ಹೇಳಲಿಲ್ಲ ಅಂದ್ರೆ ನಮ್ಮ ಅಜ್ಜಿ ಕಾಡ್ ಬಿಟ್ಟು ಊರಿಗೆ ವಾಪಸ್ ಬರೋದೇ ಇಲ್ಲ. ನಾವೇನು ನಿಜ ಹೇಳಲಿಲ್ಲ ಅಂದ್ರೆ ಯಾವ್ದಾದ್ರು ಪ್ರಾಣಿನೇ ನಮ್ಮ ಅಜ್ಜಿನ್ ತಿಂದಾಕ್ಬಿಡುತ್ತೆ. ನಮ್ಮ ಅಜ್ಜಿ ಏನೇ ಆದ್ರೂ ನಿಧಿ ಹುಡುಕ್ತಲೇ ವಾಪಸ್ ಮನೆಗ್ ಬರಲ್ಲ. ನಾವೆಷ್ಟು ತಪ್ಪು ಕೆಲಸ ಮಾಡ್ತಿದೀವಿ ಅಂತ ಚುಪ್ಪಿ ಮಾತ್ ಕೇಳಿ ನನಗ್ ಗೊತ್ತಾಗ್ತಿದೆ. ಅದೆಲ್ಲ ನನಗ್ ಗೊತ್ತಿಲ್ಲಪ್ಪ, ನಾನಂತೂ ಮನೆಗ್ ಹೋಗ್ಬೇಕು. ನಾವ್ ಅರ್ಧ ದೂರ ದೂರ ಬಂದಿದೀವಿ. ನಾನು.
ನಾನಂತೂ ವಾಪಸ್ ಮನೆಗೆ ಹೋಗ್ತೀನಿ, ನೀವೇನಾದ್ರೂ ಮಾಡಿ. ಹೌದೌದು, ನಾನ್ ಕೂಡ ಮನೆಗೆ ಹೋಗ್ತೀನಿ. ನಾನಂತೂ ಈ ಕಾಡಲ್ಲಿ ವಾಪಸ್ ಬರಲ್ಲಪ್ಪ ನಿಮ್ಮ ಅಜ್ಜಿ ಹತ್ರಕ್ಕೆ, ನಾನ್ ಮನೆಗೆ ಹೋಗ್ಬಿಡ್ತೀನಿ. ಏ ಚಿಂಕಿ, ನಡಿಯೇ, ನಾನು ನೀನು ಮನೆಗೆ ಹೋಗೋಣ. ಇವರಿಬ್ರು ಏನಾದ್ರೂ ಮಾಡ್ಕೊಳ್ಳಿ. ಹೌದು ಕಣೋ, ನಮಗೆ ಹೇಗೋ ಟ್ರೆಕ್ಕಿಂಗ್ ಆಯ್ತು, ನಾವಿಬ್ರು ಮನೆಗೆ ಹೋಗಿ ಆರಾಮಾಗಿ ಬೆಚ್ಚಗ್ ಮಲ್ಗೋಣ. ಈ ಕಾಡಲ್ಲಿ ಯಾರಿರ್ತಾರೆ? ಮಿಸ್ ಆಗಿ ಸಿಗಾಕೊಂಡ್ರೆ ಯಾವ್ದಾದ್ರು ಪ್ರಾಣಿ ಬಾಯಿಗಾಗ್ಬಿಡ್ತೀವಿ. ಹ್ಮ್ ನಡಿಯೇ ಚಿಂಕಿ, ವಾಪಸ್ ಹೋಗ್ಬಿಡೋಣ. ಏಯ್ ಏಯ್ ಚಿಂಕಿ, ಮಹೇಶ, ನಿಂತ್ಕೊಳ್ರು. ಅಯ್ಯೋ ನೋಡು ಗಿರೀಶ, ಇವರಿಬ್ರಿಗೆ ಎಷ್ಟು ಕೊಬ್ಬು. ಟ್ರೆಕ್ಕಿಂಗ್ ಎಲ್ಲ ಆಗಿ ಕೋಳಿ ಎಲ್ಲ ಚೆನ್ನಾಗಿ ತಿಂದ್ಮೇಲೆ ಇವರಿಬ್ರಿಗೂ ಕೊಬ್ಬು ಜಾಸ್ತಿ ಆಯ್ತು ನೋಡು. ನಮ್ಮ ಅಜ್ಜಿ ಬಗ್ಗೆ ಒಂಚೂರು ಯೋಚನೆ ಕೂಡ ಇಲ್ದಲೆ, ನಮ್ ಬಗ್ಗೆನೂ ಯೋಚನೆ ಇಲ್ದಲೆ ಹೆಂಗ್ ತಿರುಗಿಸ್ಕೊಂಡು ಹೋಗ್ತಿದ್ದಾರೆ. ಹ, ಇವ್ರುಗಳನ್ನ ಯಾವತ್ತೂ ನಾವು ಫ್ರೆಂಡ್ ಮಾಡ್ಕೋಬಾರ್ದು. ಲೋ ಗಿರೀಶ, ನಡಿಯೋ, ನಮ್ಮ ಅಜ್ಜಿ ಹತ್ರ ಹೋಗೋಣ. ಎಷ್ಟು ಕಷ್ಟ ಆದ್ರೂ ಪರವಾಗಿಲ್ಲ, ಮತ್ತೆ ಸ್ವಲ್ಪ ದೂರ ಬೆಟ್ಟ ಹತ್ತಿ ಅಜ್ಜಿಗೆ ಸತ್ಯ ಹೇಳೋಣ. ಅಜ್ಜಿಗೆ ಸತ್ಯ ಹೇಳಲಿಲ್ಲ ಅಂದ್ರೆ ಅಜ್ಜಿ ಕಾಡಲ್ಲೇ ಉಳ್ಕೊಂಡ್ಬಿಡುತ್ತೆ. ಆಮೇಲೆ ನಮ್ ಜೊತೆ ಊರಿಗೆ ಬರೋದೇ ಇಲ್ಲ ಯಾವತ್ತು. ಕಾಡಲ್ಲೇ ನಿಧಿ ಹುಡ್ಕಿ ಹುಡ್ಕಿ ಹುಚ್ಚಿ ಆದ್ರೂ ಆಗ್ಬೋದು ನಮ್ಮ ಅಜ್ಜಿ.
ಹೌದು ಕಣೆ ಚುಪ್ಪಿ, ನಾವೀಗಾಗ್ಲೇ ಅಜ್ಜಿಗೆ ನಿಧಿ ನಿಧಿ ಅಂತ ಹೇಳ್ಬಿಟ್ಟು ಹುಚ್ಚಿಡಿಸ್ಬಿಟ್ಟಿದೀವಿ. ಇವಾಗ ಹೇಗಾದ್ರೂ ಮಾಡಿ ನಾವಿಬ್ರು ಸೇರ್ಕೊಂಡು ಆ ಹುಚ್ಚನ್ನ ಸರಿ ಮಾಡ್ಬೇಕು. ಇಲ್ಲಾಂದ್ರೆ ಅಜ್ಜಿ ನಿಧಿ ಹುಡುಕ್ತಾ ಹುಡುಕ್ತಾ ನಿಜವಾದ ಹುಚ್ಚಿನೇ ಆಗೋಗ್ಬಿಡ್ತಾಳೆ. ನಡಿ, ಅಜ್ಜಿಗೆ ಹೇಗಾದ್ರೂ ಹೇಳಿ ಸಮಾಧಾನ ಮಾಡಿ ವಾಪಸ್ಸು ಮನೆಗೆ ಕರ್ಕೊಂಡು ಹೋಗೋಣ. ಪಾಪ ನಮ್ಮ ಅಜ್ಜಿ.
ಸರಿ ನಡಿಯೋ ಗಿರೀಶ. ಅಯ್ಯೋ ದೇವ್ರೇ, ನಿನಗೆ ನನ್ನ ಕಷ್ಟ ಕಾಣಿಸ್ತಿಲ್ವಾ? ನಾನು ಎಷ್ಟು ಕಷ್ಟಪಟ್ಟು ಮಣ್ಣನ್ನೆಲ್ಲ ಅಗಿತಾ ಇದ್ದೀನಿ ಅಂತ. ಹೆಂಗಾದ್ರೂ ಮಾಡಿ ನನ್ನ ಕೈಗೆ ನಿಧಿ ಸಿಗೋ ಥರ ಮಾಡಪ್ಪ ದೇವ್ರೇ. ಇನ್ನೆಷ್ಟೊತ್ತಾದ್ಮೇಲೆ ನಿಧಿ ಸಿಗುತ್ತೋ ಗೊತ್ತಾಗ್ತಿಲ್ಲ. ನನಗೆ ನಿಧಿ ಬೇಕೇ ಬೇಕು. ನಿಧಿ ತಗೊಂಡೋದ್ರೆ ನಾನು ಕೋಟಿ ಅಧಿಪತಿ ಆಗ್ಬಿಡ್ತೀನಿ. ಕುತ್ತಿಗೆ ತುಂಬಾ ನೆಕ್ಲಿಸ್ ಹಾಕೊಂಡು ಓಡಾಡ್ಬೋದು, ಕೈ ತುಂಬಾ ಚಿನ್ನದ ಕಾಯಿನ್ ಇಟ್ಕೊಂಡು ಓಡಾಡ್ಬೋದು. ಅಯ್ಯೋ, ನನಗೆ ಸಿಗ್ಬೇಕಪ್ಪ ನಿಧಿ, ಯಾರಿಗೂ ಸಿಗ್ಬಾರ್ದು. ಈಗ ಏನ್ ಮಾಡ್ಲಿ ನಾನು ನಿಧಿ ಸಿಗ್ಬೇಕು ಅಂದ್ರೆ?
ಅಜ್ಜಿ ಅಜ್ಜಿ,
ಗಿರೀಶ, ಚುಪ್ಪಿ, ಮನೆಗೆ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಏನ್ರು ನೀವು ಕತ್ಲ ಆಗ್ತಾ ಬಂತು ವಾಪಸ್ ಇಲ್ಲಿಗೆ ಬಂದಿರಲ್ಲ, ಯಾಕೆ ದಾರಿ ಗೊತ್ತಾಗ್ಲಿಲ್ವಾ ವಾಪಸ್ ಹೋಗಕ್ಕೆ?
ಅಜ್ಜಿ, ಕತ್ಲೆ ಆಗ್ತಾ ಬಂತು, ನೀನಿನ್ನೂ ಕಾಡಲ್ಲೇ ಇದೆಯಲ್ಲ ಅಜ್ಜಿ, ಬಾ ಮನೆಗೆ ಹೋಗೋಣ.
ಅಯ್ಯೋ ನಿನ್ನ, ವಾಪಸ್ ಮನೆಗೆ ಬರದ? ನಾನ್ ಸತ್ರು ವಾಪಸ್ ಬರಲ್ಲ ನಿಧಿ ತಗೊಳ್ದಲೆ. ಇಲ್ಲಿ ಎಷ್ಟೊತ್ತಾದ್ರೂ ಎಷ್ಟು ದಿನ ಆದ್ರೂ ಪರವಾಗಿಲ್ಲ, ಕಾಡಲ್ಲೇ ಇದ್ದು ನಿಧಿ ಹುಡುಕಿ ನಾನು ಕೋಟ್ಯಾಧಿಪತಿಯಾಗೇ ಬರೋದು. ಹಿಂಗೆ ಖಾಲಿ ಕೈಯಲ್ಲಂತೂ ನಾನು ಏನೇ ಆದ್ರೂ ಬರೋದೇ ಇಲ್ಲ ಕಣವ ಚುಪ್ಪಿ. ನೀವು ಬೇಕಾದ್ರೆ ಹೋಗಿ, ನೀವಿಬ್ರುವೇ ಒಟ್ಟಿಗೆ ಮನೆ ಹೋಗಿ ಸೇರ್ಕೊಳ್ಳಿ. ನಾನಂತೂ ವಾಪಸ್ ಬರಲ್ಲ, ನಿಧಿ ಹುಡುಕೊಂಡೇ ಬರ್ತೀನಿ. ನೋಡಿಲಿ ಎಷ್ಟು ಚೆನ್ನಾಗಿ ಎಲ್ಲ ಕಡೆ ಅಗ್ದಿಟ್ಟೀನಿ. ಇನ್ನೊಂದ್ ಚೂರು ಅಗದ್ರೆ ಖಂಡಿತ ನಿಧಿ ಸಿಕ್ಕೇ ಸಿಗುತ್ತೆ. ಹ್ಞೂ, ನೀವಿಬ್ರು ಹೋಗ್ರವ ಮನೆಗೆ.
ಅಜ್ಜಿ ಅಜ್ಜಿ, ನಾವು ವಾಪಸ್ ಏನಕ್ ಬಂದ್ವಿ ಗೊತ್ತಾ?
ಏ ಏನಕ್ಕವ ಬಂದೆ ಚುಪ್ಪಿ? ಓ ಪಾಪ ಅಜ್ಜಿ ಒಂದೇ ಎಲ್ಲ ಮಣ್ಣು ನಗಿತೈತೆ, ಒಂಚೂರು ಸಹಾಯ ಮಾಡೋಣ ಅಂತ ಏನಾದ್ರು ಅನ್ಕೊಂಡು ವಾಪಸ್ ನೀವಿಬ್ರುವೇ ಬಂದ್ರ ಇಲ್ಲಿಗೆ. ಓ ನಂಗೆ ಗೊತ್ತು ಕಣ್ರವ, ನಿಮ್ಮಿಬ್ರಿಗುವೆ ನಾನಂದ್ರೆ ಇಷ್ಟ. ಪಾಪ ನಾನು ಒಬ್ಳೆ ಕಷ್ಟಪಡ್ತಿರ್ತೀನಿ ಅಂತ ಹೇಳ್ಬಿಟ್ಟು ವಾಪಸ್ ಬಂದ್ರಿ ಅಲ್ವಾ ನೀವು?
ಅಜ್ಜಿ ಅಜ್ಜಿ, ಇಲ್ಲ ಅಜ್ಜಿ, ನಿನಗೆ ಹೆಲ್ಪ್ ಮಾಡಕ್ಕೋಸ್ಕರ ಬಂದಿಲ್ಲ, ನಿನ್ನನ್ನ ವಾಪಸ್ ಕರ್ಕೊಂಡು ಹೋಗೋಣ ಅಂತ ಬಂದಿದ್ದು. ಅಷ್ಟೇ ಅಲ್ಲ, ನಿನಗೊಂದ್ ಸತ್ಯ ಹೇಳೋಣ ಅಂತ ಬಂದಿದ್ದು ಅಜ್ಜಿ.
ಏನವ ಚುಪ್ಪಿ ಅದು?
ಅಜ್ಜಿ, ನೀನ್ ಅಗಿತಿದೀಯಲ್ಲ ಈ ಮರ, ಈ ಮರ ಆಲದ ಮರ ಅಲ್ಲ ಅಜ್ಜಿ, ನಾ ಸುಮ್ನೆ ಸುಳ್ಳು ಹೇಳಿದ್ದು ಇದು ಆಲದ ಮರ ಅನ್ಬಿಟ್ಟು.
ಏನು, ಇದು ಆಲದ ಮರ ಅಲ್ವಾ? ಇನ್ಯಾವುದೇ ಚುಪ್ಪಿ ಆಲದ ಮರ? ಅಯ್ಯೋ ದೇವ್ರೇ, ಇದೇ ಆಲದ ಮರ ಅಂತ ಹೇಳ್ಬಿಟ್ಟು ಈ ಮರದ ಕೆಳಗಡೆ ಹೆಂಗೆ ಕೆತ್ತಿ ಕೆತ್ತಿ ಆಗದೆ ಎಲ್ಲ ಮಣ್ಣನ್ ಸಮ ಮಾಡಿದೀನಿ ನೋಡು. ಅಯ್ಯೋ, ಇನ್ಯಾವುದೇ ಆಲದ ಮರ ಚುಪ್ಪಿ? ನನಗಂತೂ ಇಲ್ಲಿ ಯಾವ ಆಲದ ಮರನೂ ಕಾಣಿಸ್ತಿಲ್ಲ.
ಅಜ್ಜಿ ಅಜ್ಜಿ, ಆ, ಅದು ಆ, ನಾನು ಮತ್ತೆ ಗಿರೀಶ, ಮಹೇಶ, ಚಿಂಕಿ ಟ್ರೆಕ್ಕಿಂಗ್ ಹೋಗೋಣ ಕಾಡಿಗೆ ಅಂತ ಮಾತಾಡ್ಕೊಂಡ್ವಿ ಅಜ್ಜಿ. ಆಮೇಲೆ ದೊಡ್ಡವ್ರು ಯಾರು ಜೊತೆಲಿ ಬರ್ಲಿಲ್ಲ ಅಂದ್ರೆ ಮಕ್ಳು ಮಕ್ಳು ಹೋಗೋದು ಡೇಂಜರಸ್, ಕಾಡ್ ಪ್ರಾಣಿ ಎಲ್ಲ ಇರುತ್ತೆ, ಯಾರಾದ್ರೂ ದೊಡ್ಡವ್ರು ಬಂದ್ರೆ ಟ್ರೆಕ್ಕಿಂಗ್ ಹೋಗ್ಬೋದು ಅಂತ ಮಾತಾಡ್ಕೊಂಡ್ವಿ. ಆವಾಗ ನೀನ್ ಬಂದ್ಯಾ, ಅದಕ್ಕೆ ನೀನ್ ಕಿವಿ ಕೇಳೋ ತರ ನಿಧಿ ಇದೆ ಬೆಟ್ಟದಲ್ಲಿ ಆಲದ ಮರದ ಕೆಳಗಡೆ ಅಂತ ಸುಳ್ಳು ಹೇಳ್ಬಿಟ್ಟೆ ಅಜ್ಜಿ.
ಏನು, ಸುಳ್ಳು ಹೇಳ್ಬಿಟ್ಟ? ಅಯ್ಯೋ ಚುಪ್ಪಿ, ನೀನ್ ಹಿಂಗ್ ಮಾಡ್ಬಾರ್ದಿತ್ತು ಕಣವ, ನಾನು ಹೊಟ್ಟೆ ಉರಿಸ್ಬಾರ್ದಿತ್ತು. ನಿಜವಾಗ್ಲೂ ನಿಧಿ ಇದೆ ಇಲ್ಲಿ ಅಂತ ಹೇಳ್ಬಿಟ್ಟು ನಾನು ಎಷ್ಟು ಆಸೆ ಕಟ್ಕೊಂಡ್ಬಿಟ್ಟಿದ್ದೆ. ಕೋಪ ಕೂಡ ಬರ್ತಿಲ್ಲ ನಿನ್ ಮೇಲೆ, ಅಳು ಅಳು ಬರ್ತಿದೆ. ಇಲ್ಲಿ ನಿಜವಾಗ್ಲೂ ನಿಧಿ ಇಲ್ವಾ?
ಹಾ ಅಜ್ಜಿ, ನೀನ್ ನಮ್ ಜೊತೆ ಬರ್ಲಿ ಅಂತ ಇಲ್ಲಿ ನಿಧಿ ಇದೆ ಅಂತ ಸುಳ್ಳು ಹೇಳ್ಬಿಟ್ಟೆ ಅಜ್ಜಿ. ಸಾರಿ ಅಜ್ಜಿ, ಕ್ಷಮಿಸ್ಬಿಡು ಅಜ್ಜಿ. ನಿನ್ನೊಬ್ಳನ್ನೇ ಕಾಡಲ್ಲಿ ಬಿಟ್ಟೋಗಕ್ ಮನಸ್ ಬರ್ಲಿಲ್ಲ, ಅದಕ್ಕೆ ನಾನು ಗಿರೀಶ ವಾಪಸ್ಸು ಬೆಟ್ಟ ಹತ್ಕೊಂಡ್ ಬಂದ್ವಿ ಅಜ್ಜಿ. ಸಾರಿ ಅಜ್ಜಿ, ಬೈಬೇಡ, ನಡಿ ನಮ್ ಜೊತೆ ಮನೆಗೆ ಹೋಗೋಣ.
ಅಯ್ಯೋ ದೇವ್ರೇ, ನಿಧಿನೂ ಇಲ್ಲ, ಎಂತದೂ ಇಲ್ಲ. ಎಷ್ಟು ಆಸೆ ಆಗಿದೆ, ನಿಧಿ ಸಿಗುತ್ತೆ, ಕೋಟ್ಯಾಧಿಪತಿ ಲಕ್ಷಾಧಿಪತಿ ಆಗ್ಬೋದು ಅಂತ. ಅಯ್ಯೋ, ಇದೆಲ್ಲ ಕನ್ಸಾಗೆ ಉಳಿದ್ಬಿಡ್ತು.
ಬೈಬೇಡ ಅಜ್ಜಿ, ನಮ್ಮಿಬ್ರನ್ನು ಕ್ಷಮಿಸ್ಬಿಡು ಅಜ್ಜಿ. ನಡಿ ಮನೆಗೆ ಹೋಗೋಣ ಅಜ್ಜಿ. ವಾಪಸ್ ಬಂದ್ ನಿನ್ನನ್ ಕರೀಲಿಲ್ಲ ಅಂದ್ರೆ ಇಲ್ಲೇ ಇದ್ಬಿಡ್ತೀಯ ಕಾಡಲ್ಲೇ ನಿಧಿ ಹುಡುಕ್ತಾ ಅಂತ ಹೇಳ್ಬಿಟ್ಟು ನಾವಿಬ್ರು ವಾಪಸ್ ಬಂದ್ವಿ ಅಜ್ಜಿ. ನಮ್ ತಪ್ಪಿಂದ ಅರಿವಾಯ್ತು ನಮಗೆ. ನಿನಗೆಲ್ಲ ಸತ್ಯ ಹೇಳಿ ಸಾರಿ ಕೇಳ್ಬಿಟ್ಟು ವಾಪಸ್ ಕರ್ಕೊಂಡು ಹೋಗೋಣ ಅಂತ ಬಂದ್ವಿ ಅಜ್ಜಿ. ಬಾ ಹೋಗೋಣ ಮನೆಗೆ.
ಮೋಸ ಮಾಡ್ಬಿಟ್ರಿ ಕಣ್ರವ, ನೀವಿಬ್ರು ಸೇರ್ಕೊಂಡು ನನಗೆ ಬಹಳ ಬೇಜಾರ್ ಮಾಡ್ಬಿಟ್ರಿ. ನಿಧಿ ಸಿಗುತ್ತೆ, ಎಷ್ಟು ದುಡ್ಡು, ಚಿನ್ನ, ಕಾಯಿನು ಎಲ್ಲ ಸಿಗುತ್ತೆ ಅಂತ ನಾನು ಎಷ್ಟು ಖುಷಿ ಪಟ್ಟಿದ್ದೆ. ಚಿನ್ನನೂ ಇಲ್ಲ, ಕಾಯಿನೂ ಇಲ್ಲ, ದುಡ್ಡು ಇಲ್ಲ, ಎಂಥದೂ ಇಲ್ಲ. ಇವಾಗ ಬರೀ ಕೈಯಲ್ಲಿ ವಾಪಸ್ ಮನೆಗೆ ಹೋಗ್ಬೇಕು ಅಂದ್ರೆ ಹೊಟ್ಟೆ ಉರಿತಿದೆ. ನಿಮ್ಗಳ ಮೇಲೆ ನನಗೆ ಕೋಪನೂ ಬರ್ತಿಲ್ಲ, ಹೊಟ್ಟೆ ಉರಿಲಿ ಮಾತು ಕೂಡ ಗಂಟ್ಲಿಂದ ಆಚೆ ಬರ್ತಿಲ್ಲ. ಇರಿ, ವಾಪಸ್ ಮನೆಗೆ ಹೋಗೋಣ. ಒಂದ್ ಸ್ವಲ್ಪ ಇಲ್ಲೇ ಕುತ್ಕೊಂಡು ಒತ್ತು ಬಿಡ್ತೀನಿ.
ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಅಜ್ಜಿ ತುಂಬಾ ಬೇಜಾರಾಗ್ಬಿಟ್ಟಿದ್ದಾರೆ ಪಾಪ. ನಾನು, ಗಿರೀಶ, ಮಹೇಶ, ಚಿಂಕಿ ಎಲ್ಲರೂ ಸೇರ್ಕೊಂಡು ನಮ್ಮ ಅಜ್ಜಿ ತುಂಬಾ ಬೇಜಾರ್ ಮಾಡ್ಬಿಟ್ವಿ. ನಂಗೂ ಕೂಡ ಬಹಳ ಬೇಜಾರಾಗ್ತಿದೆ ಫ್ರೆಂಡ್ಸ್. ಸರಿ, ಹಾಗಾದ್ರೆ ನಾವು ನಮ್ಮ ಅಜ್ಜಿನ ಸಮಾಧಾನ ಮಾಡ್ಬಿಟ್ಟು ವಾಪಸ್ ಮನೆಗೆ ಕರ್ಕೊಂಡು ಹೋಗ್ತೀವಿ. ನೀವೆಲ್ಲರೂ ವಿಡಿಯೋ ಇಷ್ಟ ಆಗಿದ್ರೆ ಬೇಗ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚುಪ್ಪೀಸ್ ಕಾರ್ಟನ್ನ ಸಬ್ಸ್ಕ್ರೈಬ್ ಮಾಡಿ. Thank you.